ಪ್ರಮುಖ ಸುದ್ದಿಗಳನ್ನ ನಿಮ್ಮ ಮುಂದೆ ಇಡುವ ಚರಿತ್ರೆ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಜಮ್ಮು ಕಾಶ್ಮೀರದಲ್ಲಿ ಎರಡನೇ ಹಂತದ ಮತದಾನ ಮುಕ್ತಾಯ ಕಂಡಿದೆ. ಒಟ್ಟು 6 ಜಿಲ್ಲೆಗಳ 26 ವಿಧಾನಸಭಾ ಕ್ಷೇತ್ರಗಳಿಗೆ ಬುಧವಾರ ಮತದಾನ ನಡೆಯಿತು. ಒಟ್ಟು 239 ಅಭ್ಯರ್ಥಿಗಳ ಭವಿಷ್ಯ ಮತಯಂತ್ರದಲ್ಲಿ ಭದ್ರವಾಗಿದೆ. ಒಂದು ಅಂದಾಜಿನಂತೆ 62%ಕ್ಕಿಂತಲೂ ಅಧಿಕ ಮತದಾನ ನಡೆದಿದೆ ಎನ್ನಲಾಗಿದೆ. ರಿಯಾಸಿ ಕ್ಷೇತ್ರದಲ್ಲಿ ಗರಿಷ್ಠ ಮತದಾನವಾಗಿದ್ದರೆ ಶ್ರೀನಗರದಲ್ಲಿ ಅತ್ಯಂತ ಕನಿಷ್ಠ ಹಕ್ಕು ಚಲಾವಣೆ ನಡೆದಿದೆ ಎನ್ನಲಾಗ್ತಿದೆ. ಬುಗ್ದಾಮ್, ರಿಯಾಸಿ, ಶ್ರೀನಗರ, ರಜೌರಿ, ಗಾಂದರ್ಬಲ್ ಸೇರಿದಂತೆ ಬಹುತೇಕ ಕಡೆ ಮತದಾನ ಶಾಂತಿಯುತವಾಗಿ ನಡೆದಿದೆ. ಕಣಿವೆಯ ಸುಮಾರು 25 ಲಕ್ಷ ಮತದಾರರು ಎರಡನೇ ಹಂತದಲ್ಲಿ ಹಕ್ಕು ಚಲಾವಣೆಯ ಅರ್ಹತೆ ಹೊಂದಿದ್ದರು. ಇನ್ನು ಮತದಾನದ ವೇಳೆ ವಿವಿಧ ದೇಶಗಳ ಹಲವು ರಾಜತಾಂತ್ರಿಕರನ್ನ ಒಳಗೊಂಡ ನಿಯೋಗ ಕಣಿವೆಯ ಹಲವು ಪ್ರದೇಶಗಳಿಗೆ ಭೇಟಿ ನೀಡಿ ಪರಾಮರ್ಶೆ ನಡೆಸಿತು. ಭಾರತ ಚುನಾವಣಾ ಆಯೋಗದ ಅಧಿಕಾರಿಗಳು ಚುನಾವಣಾ ಕಾರ್ಯವೈಖರಿಯ ಮಾಹಿತಿ ನೀಡಿದರು. ಆಮ್ ಆದ್ಮಿ ಪಕ್ಷದ ನಾಯಕ ಅರವಿಂದ ಕೇಜ್ರಿವಾಲ್ ಆರ್ಎಸ್ಎಸ್ ಸರಸಂಘ ಚಾಲಕ ಮೋಹನ್ ಭಾಗವತ್ ಅವರಿಗೆ ಬಹಿರಂಗ ಪತ್ರ ಬರೆದಿದ್ದಾರೆ. ಬಿಜೆಪಿಯ ಕಾರ್ಯವಿಧಾನ ಹಾಗೂ ಮೋದಿ ಆಡಳಿತ ವೈಖರಿ ಕುರಿತು 5 ಮಹತ್ವದ ಪ್ರಶ್ನೆಗಳಿಗೆ ಉತ್ತರಿಸುವಂತೆ ಪತ್ರದಲ್ಲಿ ಮನವಿ ಮಾಡಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಿರ್ದೇಶನ ಬೇಡ ಎನ್ನುವ ಜೆಪಿ ನಡ್ಡಾ ನಡೆಯನ್ನ ಒಪ್ಪಿಕೊಳ್ಳುತ್ತೀರಾ ಎನ್ನುವ ಪ್ರಶ್ನೆಯು ಎಎಪಿ ಪತ್ರದಲ್ಲಿದೆ. ಬಿಜೆಪಿ ದೇಶವನ್ನ ತೆಗೆದುಕೊಂಡು ಹೋಗುವ ರೀತಿ, ರಾಜಕೀಯ ಮುನ್ನಡೆಸುತ್ತಿರುವ ಕ್ರಮಗಳು ದೇಶಕ್ಕೆ ಮಾರಕ ಎನ್ನುವ ವಿಷಯವನ್ನ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಇದರೊಂದಿಗೆ ಹಿರಿಯರಾದ ಅಡ್ವಾಣಿ, ಜೋಶಿ ಅವರಿಗೆ ಅನ್ವಯವಾದ ವಯೋಮಿತಿ ವಿಚಾರ ನರೇಂದ್ರ ಮೋದಿ ಅವರಿಗೆ ಅನ್ವಯವಾಗುವುದೇ ಅಂತ ಕೇಜ್ರಿವಾಲ್ ಪ್ರಶ್ನಿಸಿದ್ದಾರೆ. ದೇಶದಲ್ಲಿ ವಿವಿಧ ಕ್ಷೇತ್ರಗಳ ರಫ್ತು ಸಾಮರ್ಥ್ಯ ಹೆಚ್ಚಿಸುವಲ್ಲಿ ಮೇಕ್ ಇನ್ ಇಂಡಿಯಾ ಪ್ರಮುಖ ಪಾತ್ರ ವಹಿಸಿದೆ ಅಂತ ಮೋದಿ ಹೇಳಿದ್ದಾರೆ. ಮೇಕ್ ಇನ್ ಇಂಡಿಯಾದ 10ನೇ ವಾರ್ಷಿಕೋತ್ಸವದ ನಿಮಿತ್ತ ಎಕ್ಸ್ನಲ್ಲಿ ಟ್ವೀಟ್ ಮಾಡಿದ್ದಾರೆ. ದೇಶ ಇಂದು ಮೊದಲಿಗಿಂತ ಹೆಚ್ಚು ಆರ್ಥಿಕವಾಗಿ ಸದೃಢವಾಗಿದೆ. ಇದಕ್ಕೆ ಮೇಕ್ ಇನ್ ಇಂಡಿಯಾದಂತಹ ಕಾರ್ಯಕ್ರಮಗಳು ಪೂರಕವಾಗಿವೆ. ಈ ಜನಮುಖಿ ಅಭಿಯಾನವನ್ನ ಮುನ್ನಡೆಸುತ್ತಿರುವ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ ಅಂತ ಮೋದಿ ಟ್ವೀಟಿಸಿದ್ದಾರೆ. ಮೇಕ್ ಇನ್ ಇಂಡಿಯಾ ಬಲಪಡಿಸಲು ಕೇಂದ್ರ ಸರ್ಕಾರ ಬದ್ಧವಾಗಿದೆ. ಇದಕ್ಕಾಗಿ ಇನ್ನಷ್ಟು ಉತ್ತೇಜನಕಾರಿಯಾದ ಪರಿಣಾಮಕಾರಿ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ತಮ್ಮ ಸರ್ಕಾರ ಹಮ್ಮಿಕೊಳ್ಳಲಿದೆ ಅಂತ ಹೇಳಿದ್ದಾರೆ. ಆತ್ಮನಿರ್ಭರ ಹಾಗೂ ವಿಕಸಿತ ಭಾರತದ ಕನಸಿಗೆ ನಾಗರಿಕರು ಕೈ ಜೋಡಿಸಬೇಕು ಅಂತ ಮೋದಿ ಕರೆ ನೀಡಿದ್ದಾರೆ. ಭಾರತದ ಯಾವುದೇ ಭಾಗವನ್ನು ಪಾಕಿಸ್ತಾನ ಅಂತ ಕರೆಯುವಂತಿಲ್ಲ, ಉದಾಹರಣೆ ಕೂಡ ನೀಡುವಂತಿಲ್ಲ ಅಂತ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ. ಕರ್ನಾಟಕದ ಹೈಕೋರ್ಟ್ ನ್ಯಾಯಮೂರ್ತಿ ಶ್ರೀ ವೇದವ್ಯಾಸಾಚಾರ್ ಶ್ರೀಶಾನಂದರ ಗೋರಿಪಾಳ್ಯದ ಹೇಳಿಕೆಗೆ ಸಂಬಂಧಿಸಿ ಈ ಆದೇಶ ನೀಡಲಾಗಿದೆ. ಅಂದಹಾಗೆ ಈ ಕುರಿತು ದಾಖಲಾಗಿದ್ದ ಸುಮೋಟೋ ಪ್ರಕರಣವನ್ನ ಸುಪ್ರೀಂ ಕೋರ್ಟ್ ಇತ್ಯರ್ಥಗೊಳಿಸಿದೆ. ಭಾರತದ ಯಾವುದೇ ಭಾಗವನ್ನ ಯಾರೂ ಕೂಡ ಪಾಕಿಸ್ತಾನ ಎಂದು ಕರೆಯಲು ಸಾಧ್ಯವಿಲ್ಲ. ಈ ರೀತಿ ಕರೆಯೋದು ಮೂಲಭೂತವಾಗಿ ರಾಷ್ಟ್ರದ ಪ್ರಾದೇಶಿಕ ಸಮಗ್ರತೆಗೆ ವಿರುದ್ಧವಾಗಿದೆ ಅಂತ ಪಂಚ ನ್ಯಾಯಮೂರ್ತಿಗಳ ಪೀಠ ಹೇಳಿದೆ.
ತಮಿಳುನಾಡಿನ ಐತಿಹಾಸಿಕ ಪಳನಿಸ್ವಾಮಿ ದೇವಸ್ಥಾನದ ಪ್ರಸಾದ ವಿವಾದಕ್ಕೀಡಾಗಿದೆ. ಪಳನಿಸ್ವಾಮಿ ಪ್ರಸಾದದಲ್ಲಿ ಮಕ್ಕಳಾಗದಂತೆ ಬಳಸುವ ಔಷಧಿಯನ್ನ ಬಳಸಲಾಗ್ತಿದೆ ಅಂತ ಚಿತ್ರ ನಿರ್ದೇಶಕ ಮೋಹನ್ ಜಿ ಕ್ಷತ್ರಿಯಾನ್ ಹೇಳಿದ್ದಾರೆ. ಸಂದರ್ಶನವೊಂದರಲ್ಲಿ ಈ ವಿಚಾರವನ್ನ ಅವರು ಹಂಚಿಕೊಂಡಿದ್ದಾರೆ. ಖುದ್ದು ದೇವಾಲಯದ ಸಿಬ್ಬಂದಿಯೇ ಈ ಹಿಂದೆ ತಮ್ಮೊಂದಿಗೆ ಈ ವಿಷಯ ಹಂಚಿಕೊಂಡಿದ್ದರು ಅಂತ ಮೋಹನ್ ಆರೋಪಿಸಿದ್ದಾರೆ. ಪಳನಿ ಮುರುಗನ್ ದೇವಾಲಯದ ಪಂಚಾಮೃತ ಪ್ರಸಾದದಲ್ಲಿ ಈ ಸಂತಾನಹರಣ ಔಷಧಿ ಬಳಸಲಾಗುತ್ತಿತ್ತು ಅನ್ನೋದು ಮೋಹನ್ ಆರೋಪವಾಗಿದೆ. ಆದರೆ ಮೋಹನ್ ಆರೋಪವನ್ನ ದೇವಾಲಯದ ಆಡಳಿತ ಮಂಡಳಿ ತಳ್ಳಿ ಹಾಕಿದೆ. ಇದು ಪ್ರಚಾರ ಪಡೆಯುವ ಗಿಮಿಕ್ ಅಂತ ಅದು ಹೇಳಿದೆ. ಇದರ ನಡುವೆ ನಿರ್ದೇಶಕ ಮೋಹನ್ ಕ್ಷತ್ರಿಯಾನ್ ಅವರನ್ನ ತಿರುಚಿ ಪೊಲೀಸರು ಬಂಧಿಸಿದ್ದಾರೆ. ಮೋಹನ್ ಹೇಳಿಕೆಗೆ ಜನರಿಂದಲೂ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿದೆ. ತಿರುಪತಿ ಬೆನ್ನಲ್ಲೇ ಒಡಿಶಾದ ಪುರಿ ಜಗನ್ನಾಥ ದೇವಸ್ಥಾನದ ಪ್ರಸಾದಕ್ಕೆ ಬಳಸಲಾಗುವ ತುಪ್ಪವನ್ನ ಸಹ ಪರೀಕ್ಷೆಗೆ ಒಳಪಡಿಸಲಾಗುತ್ತಿದೆ. ಈ ಕುರಿತು ಒಡಿಶಾ ಸರ್ಕಾರ ತನ್ನ ನಿರ್ಧಾರ ಪ್ರಕಟಿಸಿದೆ. ಜಗನ್ನಾಥನ ನೈವೇದ್ಯ ತಯಾರಿಕೆಗೆ ಬಳಸುವ ತುಪ್ಪದ ಗುಣಮಟ್ಟವನ್ನ ಪರೀಕ್ಷಿಸಲು ಸೂಚಿಸಿರುವುದಾಗಿ ಅಧಿಕಾರಿಗಳು ತಿಳಿಸಿದ್ದಾರೆ. ಜಗನ್ನಾಥ ದೇಗುಲದಲ್ಲಿ ಕಲಬೆರಕೆಯಂತಹ ಯಾವುದೇ ಆರೋಪಗಳಿಲ್ಲ. ಹೀಗಿದ್ದರೂ ಆಡಳಿತ ಮಂಡಳಿಯು ದೇವರ ನೈವೇದ್ಯ ಪ್ರಸಾದವಾದ ಕೋತಭೋಗ ಹಾಗೂ ಬಾರಾಡಿ ಭೋಗ ತಯಾರಿಕೆಗೆ ಬಳಸುವ ತುಪ್ಪದ ಗುಣಮಟ್ಟ ಪರೀಕ್ಷೆಗೆ ಮುಂದಾಗಿದೆ. ಲೆಬನಾನ್ ಮೇಲೆ ಇಸ್ರೇಲ್ ತನ್ನ ದಾಳಿಯನ್ನ ಮತ್ತಷ್ಟು ಬಿರುಸುಗೊಳಿಸಿದೆ. ವಿಶ್ವ ಸಮುದಾಯದ ಒತ್ತಡದ ನಡುವೆ ಐಡಿಎಫ್ ಪಡೆಗಳು ಬೈರೂತ್ ಸೇರಿದಂತೆ ಹಲವು ಕಡೆ ವಾಯು ದಾಳಿ ಮುಂದುವರೆಸಿದೆ. ಬೈರೂತ್ನಲ್ಲಿ ನಡೆದ ವೈಮಾನಿಕ ದಾಳಿಯಲ್ಲಿ ಹಿಜ್ಬುಲ್ಲಾದ ಕ್ಷಿಪಣಿ ಮತ್ತು ರಾಕೆಟ್ ವಿಂಗ್ನ ಹಿರಿಯ ಕಮಾಂಡರ್ ಇಬ್ರಾಹಿಂ ಮೊಹಮ್ಮದ್ ಕುಬೈಸಿ ಹತರಾಗಿದ್ದಾರೆ. ಈ ಕುರಿತು ಇಸ್ರೇಲ್ ಪಡೆಗಳು ಮಾಹಿತಿ ಖಚಿತಪಡಿಸಿವೆ. ಜೊತೆಗೆ ಹಿಜ್ಬುಲ್ಲಾದ ರಾಕೆಟ್ ಫೋರ್ಸ್ನ ಹೆಚ್ಚುವರಿ ಕೇಂದ್ರೀಯ ಕಮಾಂಡರ್ಗಳನ್ನ ಹೊಡೆದುರುಳಿಸಿದ್ದೇವೆ ಅಂತ ಐಡಿಎಫ್ ಹೇಳಿದೆ. ಅಂದಹಾಗೆ ಇಬ್ರಾಹಿಂ ಕುಬೈಸಿ 1980ರಲ್ಲಿ ಹಿಜ್ಬುಲ್ಲಾ ಸಂಘಟನೆ ಸೇರಿದ್ದರು. ಹಂತ ಹಂತವಾಗಿ ಸಂಘಟನೆಯ ಮಿಲಿಟರಿ ವಿಭಾಗದಲ್ಲಿ ಕಾರ್ಯನಿರ್ವಹಿಸಿದ್ದರು. ಇನ್ನು ಹಿಜ್ಬುಲ್ಲಾ ಸಹ ಇಸ್ರೇಲ್ನತ್ತ ಬರೋಬ್ಬರಿ 300 ರಾಕೆಟ್ಗಳನ್ನು ಉಡಾಯಿಸಿದೆ. ರಾಜಧಾನಿ ಟೆಲ್ ಅವಿವಾದ ಮೊಸಾದ್ ಕೇಂದ್ರ ಕಚೇರಿಯನ್ನ ಗುರಿಯಾಗಿಸಿಕೊಂಡು ಈ ಕ್ಷಿಪಣಿ ದಾಳಿ ನಡೆಸಲಾಗಿದೆ. ಆದರೆ ಮಿಸೈಲ್ಗಳು ನೆರೆಯ ಜಾರ್ಡನ್ನ ಕಣಿವೆ ಭಾಗದಲ್ಲಿ ಧರೆಗುರುಳಿವೆ. ಇದರ ನಡುವೆ ಇಸ್ರೇಲ್ ಪ್ರಧಾನಿ ನೆತನ್ಯಾಹು ಲೆಬನಾನ್ ನಾಗರಿಕರಿಗೆ ಮತ್ತೊಮ್ಮೆ ರೀಕಾರ್ಡ್ ಸಂದೇಶ ನೀಡಿದ್ದಾರೆ. ಹಿಜ್ಬುಲ್ಲಾ ಮೇಲೆ ದಾಳಿ ತೀವ್ರಗೊಳ್ಳಲಿದೆ, ಹೀಗಾಗಿ ನಾಗರಿಕರು ಸುರಕ್ಷಿತ ಸ್ಥಳಗಳಿಗೆ ತೆರಳುವಂತೆ ಮನವಿ ಮಾಡಿದ್ದಾರೆ. ಇನ್ನು ಇತ್ತ ಲೆಬನಾನ್ ಆಡಳಿತ ಇಸ್ರೇಲ್ ಹಿಜ್ಬುಲ್ಲಾ ನಡುವಿನ ಕದನವನ್ನ ಅಮೆರಿಕ ಮಾತ್ರ ಬಗೆಹರಿಸಬಲ್ಲದು ಅಂತ ಹೇಳಿದೆ. ಮಧ್ಯಪ್ರಾಚ್ಯವೀಗ ಸಂಪೂರ್ಣವಾಗಿ ಯುದ್ಧದ ಮಡುವಿಗೆ ಬಿದ್ದಿದೆ. ಈ ಸಮಯದಲ್ಲಿ ವಾಷಿಂಗ್ಟನ್ ಮಾತ್ರ ಈ ಕದನವನ್ನ ತಪ್ಪಿಸಬಹುದು ಅಂತ ಲೆಬನಾನ್ ಹೇಳಿಕೊಂಡಿದೆ. ಇನ್ನು ಇತ್ತ ಬ್ರಿಟನ್ ಲೆಬನಾನ್ನಲ್ಲಿರುವ ತನ್ನ ನಾಗರಿಕರಿಗೆ ದೇಶ ತೊರೆಯುವಂತೆ ಸೂಚನೆ ನೀಡಿದೆ. ಸುರಕ್ಷತೆಯ ದೃಷ್ಟಿಯಿಂದ ಲೆಬನಾನ್ನಿಂದ ಹೊರಡಿ ಅನ್ನುವ ಸಂದೇಶವನ್ನ ಬ್ರಿಟನ್ ನೀಡಿದೆ. ಇದಕ್ಕಾಗಿ 700 ಪಡೆಗಳನ್ನ ಲೆಬನಾನ್ನಲ್ಲಿ ಬ್ರಿಟನ್ ನಿಯೋಜನೆ ಮಾಡಿದೆ.
ನಿಯಂತ್ರಿತ ವ್ಯವಸ್ಥೆಯ ಖಂಡಾಂತರ ಕ್ಷಿಪಣಿಯ ಪರೀಕ್ಷಾರ್ಥ ಪ್ರಯೋಗ ಯಶಸ್ವಿಯಾಗಿ ನಡೆಸಲಾಗಿದೆ ಅಂತ ಚೀನಾ ಹೇಳಿಕೊಂಡಿದೆ. ಪೆಸಿಫಿಕ್ ಮಹಾಸಾಗರದಲ್ಲಿ ಈ ಅಪರೂಪದ ಉಡಾವಣಾ ಪ್ರಯೋಗ ನಡೆಸಿರೋದಾಗಿ ಚೀನಾ ಸೇನೆ ಹೇಳಿದೆ. ತೈವಾನ್ ಸಮುದ್ರ ಗಡಿ ಉಲ್ಲಂಘನೆಯ ಆರೋಪದ ಮಧ್ಯೆಯೇ ಚೀನಾ ಈ ಉದ್ದಟತನ ತೋರಿದೆ. ನಕಲಿ ಸಿಡಿತಲೆ ಹೊತ್ತ ಐಸಿಬಿಎಂ ಅನ್ನ ಪೀಪಲ್ಸ್ ಲಿಬರೇಷನ್ ಆರ್ಮಿಯ ರಾಕೆಟ್ ವಿಭಾಗ ಬುಧವಾರ ಬೆಳಗ್ಗೆ 8:45ರ ಸುಮಾರಿಗೆ ಯಶಸ್ವಿಯಾಗಿ ಪ್ರಯೋಗ ಮಾಡಿದೆ. ನಿರೀಕ್ಷೆಯಂತೆಯೇ ಪೆಸಿಫಿಕ್ ಸಮುದ್ರದಲ್ಲಿ ಸಿಡಿತಲೆಗಳು ತನ್ನ ನಿಶ್ಚಿತ ಗುರಿಯನ್ನ ತಲುಪಿವೆ ಅಂತ ಚೀನಾದ ರಕ್ಷಣಾ ಸಚಿವಾಲಯ ತಿಳಿಸಿದೆ. ಈ ಖಂಡಾಂತರ ಕ್ಷಿಪಣಿ ಪ್ರಯೋಗ ಯಾವುದೇ ರಾಷ್ಟ್ರವನ್ನ ಉದ್ದೇಶಿಸಿ ಮಾಡಿಲ್ಲ. ಬದಲಾಗಿ ಇದು ನಮ್ಮ ವಾರ್ಷಿಕ ತರಬೇತಿಯ ಸೇನಾ ಚಟುವಟಿಕೆ ಅಂತ ಚೀನಾ ಹೇಳಿಕೊಂಡಿದೆ. ಆದರೆ ಪರಮಾಣು ಸಿಡಿತಲೆಗಳ ಕ್ಷಿಪಣಿ ಪ್ರಯೋಗ ಪೆಸಿಫಿಕ್ ವಲಯ ಹಾಗೂ ದಕ್ಷಿಣ ಏಷ್ಯಾದ ಭದ್ರತೆಗೆ ತೀವ್ರ ಕಳವಳ ತಂದಿದೆ. ಶ್ರೀಲಂಕಾದ ನೂತನ ಅಧ್ಯಕ್ಷ ಅನುರಾ ಕುಮಾರ ದಿಸ್ಸನಾಯಕೆ ದ್ವೀಪರಾಷ್ಟ್ರದ ಸಂಸತ್ತನ್ನ ವಿಸರ್ಜನೆ ಮಾಡಿದ್ದಾರೆ. ಕ್ಷಿಪ್ರ ಸಾರ್ವತ್ರಿಕ ಚುನಾವಣೆಗೆ ಅನುವಾಗುವಂತೆ ಸಂಸತ್ತು ವಿಸರ್ಜನೆ ಮಾಡಲಾಗಿದೆ. ಈ ಕುರಿತು ಗೆಜೆಟ್ ನೋಟಿಫಿಕೇಶನ್ ಹೊರಬಿದ್ದಿದೆ. ನವೆಂಬರ್ 14ರಂದು ಸಂಸತ್ತು ಚುನಾವಣೆ ನಡೆಯಲಿದೆ. ಮುಂದಿನ ಹೊಸ ಸಂಸತ್ ಅಧಿವೇಶನ ನವೆಂಬರ್ 21ರಂದು ಸಮಾವೇಶಗೊಳ್ಳಲಿದೆ. ಒಟ್ಟು 5 ವರ್ಷಗಳ ಅವಧಿಗೆ ಶ್ರೀಲಂಕಾ ಸಂಸತ್ತಿನ ಸದಸ್ಯರನ್ನ ಆಯ್ಕೆ ಮಾಡಲಾಗುತ್ತೆ. ಕಳೆದ ಸಂಸತ್ ಚುನಾವಣೆ 2020ರಲ್ಲಿ ನಡೆದಿತ್ತು. ಸಲಿಂಗ ವಿವಾಹ ಕಾಯ್ದೆಗೆ ಥೈಲ್ಯಾಂಡ್ ರಾಜ ಅಂಗೀಕಾರದ ಮುದ್ರೆ ಒತ್ತಿದ್ದಾರೆ. ವರ್ಷಾರಂಭದಲ್ಲಿ ಥೈಲ್ಯಾಂಡ್ ಸಂಸತ್ತು ಅಂಗೀಕರಿಸಿದ್ದ ಮಸೂದೆಗೆ ಇದೀಗ ಅಧಿಕೃತ ಒಪ್ಪಿಗೆ ಸಿಕ್ಕಿದೆ. ವಿವಾಹ ಸಮಾನತೆ ವಿಧೇಯಕವನ್ನ ಥೈಲ್ಯಾಂಡ್ ಸಂಸತ್ತು ಜನವರಿ 2024ರಲ್ಲಿ ಅನುಮೋದಿಸಿತ್ತು. ಆದರೆ ಇಲ್ಲಿವರೆಗೆ ಸಂಸತ್ತಿನ ಪರಮೋಚ್ಚ ಪರಮಾಧಿಕಾರ ಹೊಂದಿರುವ ರಾಜ ಕಾನೂನಿಗೆ ಅನುಮೋದನೆ ನೀಡಿರಲಿಲ್ಲ. ಇದೀಗ ಕಾಯ್ದೆಗಿದ್ದ ಅಡ್ಡಿ ನಿವಾರಣೆಯಾಗಿದೆ. ಸೆಪ್ಟೆಂಬರ್ 24ರಂದು ರಾಯಲ್ ಗೆಜೆಟ್ನಲ್ಲಿ ಕಾನೂನಿನ ಅನುಮೋದನೆ ಬಗ್ಗೆ ಪ್ರಕಟಿಸಲಾಗಿದೆ. ಕಾಯ್ದೆ ಮುಂದಿನ 120 ದಿನಗಳಲ್ಲಿ ಜಾರಿಗೆ ಬರಲಿದೆ. ಥೈಲ್ಯಾಂಡ್ ಸಲಿಂಗ ವಿವಾಹವನ್ನು ಒಪ್ಪಿಕೊಂಡ ಆಗ್ನೇಯ ಏಷ್ಯಾದ ಮೊದಲ ದೇಶವಾಗಿದೆ. ಸುಮ್ಮನೆ ಇರಲಾರದವರು ಇರುವೆ ಬಿಟ್ಕೊಂಡರಂತೆ. ಹಾಗಾಗಿದೆ ನ್ಯೂಯಾರ್ಕ್ನ ಮಾಜಿ ಆರೋಗ್ಯ ಸಲಹೆಗಾರ ಭಾರತೀಯ ಮೂಲದ ಡಾಕ್ಟರ್ ಜೈ ವರ್ಮಾ ಅವರ ಕತೆ. ಅಂದಹಾಗೆ ಈ ಜೈ ವರ್ಮಾ ನ್ಯೂಯಾರ್ಕ್ನ ಹಿರಿಯ ಆರೋಗ್ಯ ಸಲಹೆಗಾರರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಆದರೆ ಇದೀಗ ತಮ್ಮ ಬಾಯಿ ಚಪಲದ ಮಾತಿನಿಂದ ತಾವು ಕಾರ್ಯನಿರ್ವಹಿಸುತ್ತಿದ್ದ SIGA technology ಕಂಪನಿಯಿಂದ ಹೊರದಬ್ಬಿಸಿಕೊಂಡಿದ್ದಾರೆ. ಜೈ ವರ್ಮಾ 2020-21ರ ಅವಧಿಯಲ್ಲಿ ಕೋವಿಡ್ ಪ್ಯಾಂಡಮಿಕ್ ತಾರಕಕ್ಕೇರಿದ್ದ ಸಮಯದಲ್ಲಿ ಡ್ರಗ್ಸ್ನೊಂದಿಗೆ ಗುಂಡು ತುಂಡು ಪಾರ್ಟಿ ಮಾಡಿದರಂತೆ. ಜೊತೆಗೆ ಲೈಂಗಿಕವಾಗಿಯೂ ಕೂಡ ಪಾರ್ಟಿಯಲ್ಲಿ ಆಕ್ಟಿವ್ ಆಗಿದ್ದರಂತೆ. ನ್ಯೂಯಾರ್ಕ್ ಮೂಲದ ಪಾಡ್ಕಾಸ್ಟರ್ ಒಬ್ಬರು ನಡೆಸಿದ ರಹಸ್ಯ ಕಾರ್ಯಾಚರಣೆಯಲ್ಲಿ ಈ ಮಾತುಗಳನ್ನ ಡಾಕ್ಟರ್ ಜೈ ಹೇಳಿದ್ದಾರೆ. ಕೋವಿಡ್ ಸಲಹಾ ಸಮಿತಿಯಲ್ಲಿ ಇದ್ಕೊಂಡೇ ಈ ಕೆಲಸ ಮಾಡಿದ್ದಾಗಿ ಡಾಕ್ಟರ್ ವರ್ಮಾ ಹೇಳಿಕೊಂಡಿದ್ದು ವಿವಾದಕ್ಕೀಡಾಗಿದೆ. ಹೀಗಾಗಿ ಕಂಪನಿ ಅವರನ್ನ ಕೆಲಸದಿಂದ ವಜಾಗೊಳಿಸಿದೆ. ಭಾರತದಲ್ಲಿ ಸ್ಟಿಂಗ್ ಆಪರೇಷನ್ಗಳು ಕಾಮನ್, ಆದರೆ ಇದೀಗ ಅಮೆರಿಕಾದಲ್ಲೂ ಸ್ಟಿಂಗ್ ಆಪರೇಷನ್ ಕರಾಮತ್ತು ನಡೆಯುತ್ತಿದೆ.
ಸಾಮಾನ್ಯವಾಗಿ ಸೆಲೆಬ್ರಿಟಿಗಳು, ಸ್ಟಾರ್ಗಳು, ರಾಜಕೀಯ ನೇತಾರರು ಏನೇ ಮಾಡಿದ್ರೂ ಸಖತ್ ಸುದ್ದಿ ಆಗ್ತಾರೆ. ಇದೀಗ ಟೆಕ್ ಲೋಕದ ದೈತ್ಯ ಎಲನ್ ಮಸ್ಕ್ ಮತ್ತು ಇಟಲಿ ಪ್ರಧಾನಿ ಜಾರ್ಜಿಯಾ ಮೆಲೋನಿ ಡೇಟಿಂಗ್ ವಿಚಾರಕ್ಕೆ ಸುದ್ದಿಯಾಗಿದ್ದಾರೆ. ಈ ಇಬ್ಬರು ಗಣ್ಯರು ತೀರಾ ಸನಿಹದಲ್ಲಿ ಕುಳಿತುಕೊಂಡು ಒಬ್ಬರಿಗೊಬ್ಬರು ನೋಡಿಕೊಳ್ಳುತ್ತಿರುವ ಫೋಟೋವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಿದೆ. ಇವರಿಬ್ಬರು ಡೇಟಿಂಗ್ ಮಾಡ್ತಿದ್ದಾರಾ ಅಂತ ಜನ ಪ್ರಶ್ನೆ ರೂಪದ ಕಾಮೆಂಟ್ಗಳನ್ನ ಮಾಡ್ತಿದ್ದಾರೆ. ಆದರೆ ಈ ಪ್ರಶ್ನೆಗೆ ಸ್ವತಃ ಎಲನ್ ಮಸ್ಕ್ ಸ್ಪಷ್ಟನೆ ನೀಡಿದ್ದಾರೆ. ನೀವಂದುಕೊಂಡಂತೆ ಏನು ನಡೆದಿಲ್ಲ, it's just meeting ಅಂತ ಬರೆದುಕೊಂಡಿದ್ದಾರೆ. ಅಂದಹಾಗೆ ಇತ್ತೀಚೆಗೆ ನ್ಯೂಯಾರ್ಕ್ನಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಇಟಲಿ ಪ್ರಧಾನಿ ಜಾರ್ಜಿಯಾ ಮೆಲೋನಿ ಟೆಕ್ ದೈತ್ಯ ಕೋಟ್ಯಾಧಿಪತಿ ಎಲನ್ ಮಸ್ಕ್ ಅವರೊಂದಿಗೆ ಕಾಣಿಸಿಕೊಂಡಿದ್ದರು. ಈ ವೇಳೆ ಈ ಚಿತ್ರವನ್ನ ಕ್ಲಿಕ್ಕಿಸಲಾಗಿತ್ತು. ಇದು ಈ ಹೊತ್ತಿನ ಕೆಲವು ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.